ಸೊ ಇದರಲ್ಲಿ ಪಾಸ್ ಆದಮೇಲೆ ಹೇಳ್ದೆ, ಅಲ್ಲಿ ಇವನು ಪಾ ಇವನು ಇಷ್ಟು ಜಾಣ ಅಲ್ಲ ಅಂತ ತಿಳ್ಕೊಂಡಿದ್ದಾನೆ. ಅವರ ಅಣ್ಣಂದ್ರೆ ಏನು ಮಾಡಿದ್ರು ಅಂದರೆ ಭಾರತ್ ಆಟೋಮೊಬೈಲ್ಸ್ ಅಂದ್ಬಿಟ್ಟು ಒಂದು ಆಟೋಮೊಬೈಲ್ ಶಾಪ್ ಹಾಕಿದ್ರು. ಇವತ್ತು ಈ ಆಟೋಮೊಬೈಲ್ ಶಾಪು ಮೈಸೂರಲ್ಲಿ ಪ್ರಭಾ ಟಾಕೀಸ್ ಇದೆ. ಮೈಸೂರು ಪ್ರಭಾ ಟಾಕೀಸ್ ಎದುರುಗಡೆ ದಾಸ ಪ್ರಕಾಶ್ ಇದೆ, ಅದರ ಪಕ್ಕದಲ್ಲಿ ಈ ಭಾರತ್ ಆಟೋ ಸ್ಪೇರ್ಸ್ ಇದೆ, ಇವತ್ತಿಗೂ ಇದೆ.
ಇವತ್ತಿಗೂ ಇದೆ.
ಇದು ಇದನ್ನು ಇದರಲ್ಲಿ ವ್ಯಾಪಾರ ನೋಡ್ಕೊಳ್ಳೋಕ್ಕೋಸ್ಕರನೇ ಅದನ್ನು ಹುಟ್ಟಾಕಿದ ಕಂಪನಿ ಅದು. ಕೂತ್ಕೊಂಡು ಸಖತ್ತಾಗಿ ವ್ಯಾಪಾರ ಮಾಡವ, ಅಯ್ಯಯ್ಯ ಎಕ್ಸ್ಟ್ರಾರ್ಡಿನರಿ ಅವನು ಅಷ್ಟು.
ಬಿಸ್ನೆಸ್ ಮೈಂಡ್.
ಆದರೆ ಮನಸ್ಸೊಳಗೆ ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು, ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು, ಆ ಪಿಕ್ಚರ್ ಮುಗೀತು, ಈಗ ವೀರ ಸಂಕಲ್ಪ ಶುರು ಮಾಡ್ತಾಯಿದ್ದಾರೆ, ನಂಗೊಂದು ನಾನು ಮಾಡಬೇಕು ನಾನು ಮಾಡಬೇಕು ಅಂತ. ಸೊ ಈಗ ಪಾಸ್ ಮಾಡಿಬಿಟ್ಟಿದ್ದಾನಲ್ಲ, ಅವನಿಗೊಂದು ಅವಕಾಶ ಕೊಡಲೇಬೇಕು ದ್ವಾರಕೀಶ್ಗೆ. ಸೊ ಅವನಿಗೂ ಕೂಡ ವೀರ ಸಂಕಲ್ಪ ಮೊದಲನೇ ಚಿತ್ರ ನಟನಾಗಿ. ಸೊ ಈ ಚಿತ್ರದಲ್ಲಿ ಏನಾಯಿತು ಅಂದರೆ ಸ್ಕ್ರಿಪ್ಟೆಲ್ಲ ಭಾಳ ಚೆನ್ನಾಗಿತ್ತು. ಯಾರು ನಾಯಕರನ್ನ ಹಾಕ್ಕೋಬೇಕು ಅಂತ, ನಾಯಕರನ್ನ ಹಾಕ್ಕೋಬೇಕು. ಆವತ್ತಿಗೂ ಸರಿ, ಇವತ್ತಿಗೂ ಸರಿ, ಎಂದೆಂದಿಗೂ ಸರಿ, ಒಬ್ಬರೇ ಒಬ್ಬರು ಕಲಾವಿದರು ಇರೋದು ನನ್ನ ಲೆಕ್ಕದಲ್ಲಿ, ಅದು ಅಣ್ಣವರೇ ರಾಜ್ಕುಮಾರ್ ಸರ್. ರಾಜ್ಕುಮಾರ್ ಸರ್ ಬಿಟ್ಟರೆ ಉದಯ್ ಕುಮಾರ್. ದೊಡ್ಡ ದೊಡ್ಡ ಡೈಲಾಗ್ಗಳು ಅದು ಇದು ವೀರಾವೇಶದ ಡೈಲಾಗ್ ಬರಬೇಕು ಅಂತ ಹೇಳಿದ್ರೆ ಇವರಿಬ್ಬರು ಬಿಟ್ಟರೆ ಬೇರೆ ಅವ್ರ ಕೈಲಿ ಬರ್ತಾ ಇರಲಿಲ್ಲ. ಯಾಕೆಂದ್ರೆ ನಾಯಕರು ಇವರಿಬ್ಬರು, ಉದಯ್ ಉದಯ್ ಕುಮಾರ್ ಆಗಲಿ ಅಣ್ಣವರಾಗಲಿ ಇಬ್ಬರು ನಾಯಕರೇ ಅಂತ ಅವತ್ತಿನ ದಿವಸ ಗುರುತಿಸ್ಕೊಂಡವರು. ಸೊ ನಾವೆಲ್ಲ ನಾನು ಹೇಳಿದೆ ಒಂದು ಕೆಲಸ ಈ ತುಂಬ ಚೆನ್ನಾಗಿದೆ ಸ್ಕ್ರಿಪ್ಟ್ ಡೈಲಾಗ್ಸ್ ಎಲ್ಲ, ರಾಜ್ಕುಮಾರ್ನೇ ಹಾಕ್ಕೊಳ್ಳೋಣ ಅಂತ ಹೇಳಿದೆ. ಏ ಬೇಡ ಕಣ ಅಂದ್ಬಿಟ್ರು. ಸರಿ ಬೇಡ ಉದಯ್ ಕುಮಾರ್ ಹಾಕ್ಕೊಳ್ಳಿ ಅಂದ. ಏ ಬೇಡ ಅಂತ. ಅವ್ರಿಗೆ ಅದ್ಯಾಕೋ ಮನಸ್ಸು ಒಪ್ಪಲೇ ಇಲ್ಲ. ರಾಜ್ಕುಮಾರ್ನ ಹಾಕ್ಕೊಳ್ಳೋಕ್ಕೂ ಉಪಯೋಗ ಇಷ್ಟಪಡಲಿಲ್ಲ, ಉದಯ್ ಕುಮಾರ್ನ ಹಾಕ್ಕೊಳ್ಳೋಕ್ಕೂ ಇಷ್ಟಪಡಲಿಲ್ಲ. ಮತ್ತೇನು ಮಾಡೋದು, ನಾನೇ ಪಾರ್ಟ್ ಮಾಡ್ತೀನಿ ಕಣ ಅಂದರು. ಹಾಂ, ಅವ್ರು ದೊಡ್ಡ ಕಲಾವಿದರು ಬೇರೆ, ನಾಟಕಗಳು ಮಾಡ್ತಿದ್ರು, ಸಿನಿಮಾದಲ್ಲಿ ಒಂದೆರಡು ಮಾಡಿದ್ದಾರೆ, ಮುತ್ತೈದ ಭಾಗ್ಯ, ಆಮೇಲೆ ಇನ್ನೊಂದು ಯಾವುದೋ ಮಾಡಿದ್ದಾರೆ, ಎರಡರಲ್ಲಿ ಮಾಡಿದ್ದಾರೆ.
ಅದು ನಾಟಕಗಳೆಲ್ಲ ಮಾಡ್ತಿದ್ರು,
ಡೈಲಾಗ್ಸು ಬರ್ಕೊಂಡಿರೋರು, ಪಾರ್ಟು ಮಾಡ್ತಾಯಿರೋರು, ನಾ ಮಾಡ್ತೀನಿ ಅನ್ನೋರು. ಅವರು ಡೈಲಾಗ್ಸ್ ಓದ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ವೀರಾವೇಶದ ಡೈಲಾಗ್ ಓದ್ತಾ ಇದ್ದರೆ ನಿಮಗೆ ನಿಮ್ಮ ಕಣ್ಣಿನ ದೃಷ್ಟಿ ಹುಣಸೂರು ಮುಖದಿಂದ ಬೇರೆ ಕಡೆ ಹೋಗ್ತಾ ಇರಲಿಲ್ಲ. ಆಮೇಲೆ ಆ ಸಂಭಾಷಣೆ ಬ ಕೇಳ್ತಾ ಕೇಳ್ತಾ ಇದ್ದರೆ ನಿಮಗೆ ರೋಮಾಂಚನ ಆಗೋದು. ಕೂದಲು ನಿಜವಾಗ್ಲೂ ಹೇಳ್ತೀನಿ ನಾನು, ಸುಳ್ಳು ಹೇಳ್ತಾ ಇಲ್ಲ, ಕೂದಲೆಲ್ಲ ನಿಂತ್ಕೊಳ್ಳೋದು. ಅಷ್ಟು ಚೆನ್ನಾಗಿ ಸಂಭಾಷಣೆ ಬರೆಯೋರು, ಅಷ್ಟು ಚೆನ್ನಾಗಿ ಸಂಭಾಷಣೆ ಹೇಳ್ತಾ ಇದ್ರು.
ರೀಡಿಂಗ್ ಕೊಡೋದು.
ರೀಡಿಂಗ್ ಕೊಡುವಾಗ ಹಂಗಿರೋದು. ನಾನು ಪಾಠ ಮಾಡ್ತೇನೆ, ನನಗೆ ಏನು ಪಾಠ ಮಾಡೋಕ್ಕೆ ಬರಲ್ವೇನೋ ಅಂದರು. ನಾವು ಇನ್ನೂ ಚಿಕ್ಕ ಚಿಕ್ಕ ಹುಡುಗರುಗಳು, ನಮ್ಗೆ ಏನು ಬರುತ್ತೆ, ನಮಗೆ ನಮಗೆ ಏನೂ ಗೊತ್ತಿಲ್ಲ. ಸರಿ ನಾ ಮಾಡ್ತೀನಿ ಅಂದರು. ಹಾಗೂ ಹಿಂಗೂ ಮಾಡಿ ಭಾಳ ದಿವಸ ಪಂಪ್ ಹೊಡೆದಿದ್ದಾಯ್ತು ಅವ್ರಿಗೆ, ಬೇಡ ಬೇಡ ಅಂತ ಒಪ್ಪಲಿಲ್ಲ ಅವರು.